ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಏನು F D A, S D A, village accountant ಅಥವಾ Group C ಇದಕ್ಕೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ. ಈ ಎಲ್ಲದರ ಹಳೆಯ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ ಕೂಡ ಮುಖ್ಯ. ಹಾಗಾಗಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡಿದಾಗ ನಮಗೆ ಅದೇ ಪ್ರಶ್ನೆಗಳು ಪುನರಾವರ್ತನೆ ಆಗದಲೇ ಇರ್ಬೋದು, ಆದರೆ ಪ್ರಶ್ನೆ ಯಾವ ರೀತಿ ಕೇಳ್ತಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಬರುತ್ತೆ. ಹಾಗಾಗಿ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ನೋಡೋಣ. ಒಂದನೇ ಪ್ರಶ್ನೆ, ನಿಲ್ಮನೆ ಎಂದರೆ ಹಾಗಂದ್ರೆ ಏನು ಅಂತ ಕೇಳಿದರೆ, ಇದು ನೋಡಿ ಪ್ರೌಢಶಾಲಾ ಪಠ್ಯಪುಸ್ತಕದಿಂದ ಆಯ್ಕೆ ಮಾಡಿರುವಂತಹ ಒಂದು ಪದಗಳ ಅರ್ಥದಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ ಇದು. ನಿಲ್ಮನೆ ಅಂತಂದರೆ ಆಯ್ಕೆ ನಾಲ್ಕು, ಉಳಿದುಕೊಳ್ಳುವ ಮನೆ ಅಂತ. ಖಾಲಿ ಮನೆ, ಹೊಸ ಮನೆ, ನೆಂಟರ ಮನೆ ಏನೇನೋ ಆಪ್ಷನ್ ಕೊಟ್ಟಿರ್ತಾರೆ. ಆದರೆ ನಿಲ್ಮನೆ ಅಂತಂದರೆ ಉಳಿದುಕೊಳ್ಳುವಂತಹ ಮನೆಯನ್ನು, ತಂಗುದಾಣವನ್ನು ನಾವು ನಿಲ್ಮನೆ ಅಂತ ಕರಿತೀವಿ. ಇಲ್ಲಿ ಪದ ಕೊಟ್ಟಿರ್ತಾರೆ, ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ನಂತರದ ಪ್ರಶ್ನೆ, ಖೇಚರರು ಈ ಪದದ ಅರ್ಥ ಏನು ಅಂತ ಕೇಳಿದರೆ ಸರಿಯಾದಂಥ ಉತ್ತರ ಆಯ್ಕೆ ನಾಲ್ಕು, ಗಂಧರ್ವರು ಅಂತ. ಈ ರೀತಿಯಾಗಿ ನಾವು ಪ್ರೌಢಶಾಲೆಯ ಪಠ್ಯಪುಸ್ತಕಗಳು ಜೊತೆಗೆ ಪ್ರಥಮ ಪಿ ಯು ಸಿ ಮತ್ತು ದ್ವಿತೀಯ ಪಿ ಯು ಸಿ ಪಠ್ಯಪುಸ್ತಕವನ್ನು ಓದಿದ್ರೆ ಒಂದಷ್ಟು ಪದಗಳ ಅರ್ಥ ನಿಮಗೆ ಸಿಗುತ್ತೆ. ಅದರ ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ ಅವರ ಕನ್ನಡ ಸಾಹಿತ್ಯದ ಸಂಬಂಧಪಟ್ಟಂಗೆ ಜೊತೆಗೆ ನಿಘಂಟಿಗೆ ಸಂಬಂಧಪಟ್ಟಂಗೆ ಪದಗಳ ಅರ್ಥವನ್ನು ಕೂಡ ಓದ್ತಾ ಬನ್ನಿ. ನಂತರ ಇಲ್ಲಿ ಜರ ಅನ್ನುವಂತಹ ಪದದ ಅರ್ಥವನ್ನು ಕೇಳಲಾಗಿದೆ. ಜರ ಅಂತಂದರೆ ಮುಪ್ಪು. ಕೆಪಿಗ ಅನ್ನುವಂಥದ್ದು ಪದದ ಅರ್ಥ ಕೇಳಿದರೆ ನೀವು ಆಯ್ಕೆ ನೋಡ್ಬೋದು, ದೀಪ, ದಾರ, ಬೀಗ, ಹಕ್ಕಿ ಅಂತ. ಹಕ್ಕಿ ಇಲ್ಲಿ ಸರಿಯಾದಂಥ ಉತ್ತರ. ನಂತರ ಪ್ರಚ್ಛನ್ನ ಎಂದರೆ, ಪ್ರಚ್ಛನ್ನ ಅಂತಂದರೆ ಗುಪ್ತ ಅನ್ನುವಂಥ ಅರ್ಥ ಬರುತ್ತೆ. ನೀವು ವಿಜ್ಞಾನದ ಪ್ರಶ್ನೆಗಳಲ್ಲಿ ಪ್ರಚ್ಛನ್ನ ಶಕ್ತಿ ಅಂತ ಓದಿರ್ತೀರಿ. ಆಯ್ಕೆ ಮೂರು ಗುಪ್ತ ಅನ್ನುವಂಥದ್ದು ಸರಿಯಾದ ಉತ್ತರ. ಈ ರೀತಿಯ ಸೂಚನೆಯನ್ನು ನೋಡ್ಬೋದು. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಸಮಾನವಾದ ಅಂಶವಿರುವ ಮೂರು ಪದಗಳಿರುತ್ತೆ. ಭಿನ್ನವಾಗಿರೋದನ್ನು ನಾವು ಆರಿಸಿ ಹೊರತೆಗಿರಬೇಕು. ಅಂದರೆ ಗುಂಪಿಗೆ ಸೇರದ ಪದ ಅಂತ ಅಂದ್ಕೊಳ್ಳಿ. ಅವರು ಒಂದು ಉದಾಹರಣೆಯನ್ನು ಕೊಟ್ಟಿರ್ತಾರೆ ನೋಡಿ. ಪ್ರಶ್ನೆ ಸಂಖ್ಯೆ ಆರು, ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಜಸ್ತ್ವ ಸಂಧಿ, ವೃದ್ಧಿ ಸಂಧಿ ಅಂತ ಕೇಳಿದ್ದಾರೆ. ಇಲ್ಲಿ ಇಲ್ಲಿ ನಾವು ಆಯ್ಕೆ ಮೂರು ಜಸ್ತ್ವ ಸಂಧಿಯನ್ನು ಹೊರತೆಗಿಬೇಕಾಗತ್ತೆ. ಯಾಕೆ ಅಂದರೆ ಇನ್ನು ಉಳಿದಂಥವು ಮೂರು ಕೂಡ ಸ್ವರ ಸಂಧಿ ಆಗುತ್ತೆ. ಜಸ್ತ್ವ ಸಂಧಿ ವ್ಯಂಜನ ಸಂಧಿ ವ್ಯಂಜನ ಸಂಧಿ ಆಗಿರೋದ್ರಿಂದ ನಾವು ಜಸ್ತ್ವ ಸಂಧಿಯನ್ನು ತೆಗಿಬೇಕು. ಇವು ನಾಲ್ಕು ಕೂಡ ಸಂಸ್ಕೃತ ಸಂಧಿಗಳೇ. ಅದರಲ್ಲಿ ಅವು ಮೂರು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಇವು ಮೂರು ಕೂಡ ಸಂಸ್ಕೃತದ ಸ್ವರ ಸಂಧಿ. ಇನ್ನು ಜಸ್ತ್ವ ಸಂಧಿ ಅನ್ನುವಂಥದ್ದು ಸಂಸ್ಕೃತದ ವ್ಯಂಜನ ಸಂಧಿ. ಹಾಗಾದರೆ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂದರೆ ಏನು ನೋಡಿ. ಸ್ವರ ಸಂಧಿ ಅಂತಂದರೆ ಪೂರ್ವ ಪದದ ಅಂತ್ಯದಲ್ಲಿ ಉತ್ತರ ಪದದ ಆದಿಯಲ್ಲಿ ಎರಡೂ ಕಡೆ ಕೂಡ ಸ್ವರಗಳಿರುತ್ತೆ. ಹಾಗಿದ್ರೆ ಸ್ವರ ಸಂಧಿ ಅಂತ ಕರಿತೀವಿ. ಒಂದು ಕಡೆ ಏನಾದರೂ ವ್ಯಂಜನ ಇದ್ದರೆ ಅದನ್ನು ವ್ಯಂಜನ ಸಂಧಿ ಅಂತ ಕರಿತೀವಿ. ಹಾಗಾಗಿ ಜಸ್ತ ಸಂಧಿ ವ್ಯಂಜನ ಸಂಧಿ ಆಗಿದೆ, ಅದನ್ನು ಹೊರತೆಗಿಬೇಕು. ಪ್ರಶ್ನೆ ಸಂಖ್ಯೆ ಏಳು, ಪಂಪ, ಜನ್ನ, ರನ್ನ, ಪೊನ್ನ. ಇಲ್ಲಿ ಜನ್ನ ಕವಿಯನ್ನು ಹೊರತೆಗಿಬೇಕು, ಯಾಕಂದರೆ ಪಂಪ, ರನ್ನ, ಪೊನ್ನ ಇವರು ಹಳೆಗನ್ನಡ ಕನ್ನಡ ಸಾಹಿತ್ಯದ ರತ್ನತ್ರಯರು ಅಂತಲೇ ಕರಿತೀವಿ. ನೀವು ಹಾಗೆ ನೆನ್ಪಿಟ್ಕೊಳ್ಬೇಕು ಅಂತಂದರೆ ಎರಡು ಪ ಒಂದು ರ ಅಂತ ನೆನ್ಪಿಟ್ಕೊಳ್ಳಿ. ಎರಡು ಪ ಅಂತಂದರೆ ಒಂದು ಪಂಪ, ಇನ್ನೊಂದು ಪೊನ್ನ, ಒಂದು ರ ಅಂತಂದರೆ ರನ್ನ. ನಂತರ ಗೃಹ, ಆಲಯ, ಗ್ರಹ, ನಿಕೇತನ. ಇಲ್ಲಿ ಮೂರೂ ಕೂಡ ಸಮಾನಾರ್ಥಕ ಪದಗಳು. ಯಾವುದು? ಗೃಹ, ಆಲಯ, ನಿಕೇತನ ಅನ್ನುವಂಥದ್ದು ಮನೆ ಅನ್ನುವಂತಹ ಅರ್ಥವನ್ನೇ ಇಲ್ಲಿ ಸೂಚಿಸ್ತಾ ಇದೆ. ಆದರೆ ಮೂರನೇದು ಗ್ರಹ ಅನ್ನುವಂಥದ್ದನ್ನು ನಾವು ಹೊರತೆಗಿಬೇಕಾಗತ್ತೆ. ನಂತರ ಒಂಬತ್ತನೇ ಪ್ರಶ್ನೆ, ಹೆಮ್ಮರ, ತಲೆನೋವು, ಬೆಟ್ಟದಾವರೆ, ಮರಗಾಲು ಅಂತ. ನೋಡಿ, ತಲೆನೋವು, ಬೆಟ್ಟದಾವರೆ, ಮರಗಾಲು ಅನ್ನುವಂಥ ಮೂರು ಪದಗಳು ತತ್ಪುರುಷ ಸಮಾಸವನ್ನು ಸೂಚಿಸ್ತಾ ಇದೆ. ಹೆಮ್ಮರ ಅನ್ನುವಂಥದ್ದು ಕರ್ಮಧಾರೆಯ ಸಮಾಸವನ್ನು ಸೂಚಿಸ್ತಾ ಇದೆ. ನಿಮಗೆ ಸಮಾಸಗಳ ತರಗತಿ ಬೇಕು ಅಂತಂದರೆ ಪ್ಲೇ ಲಿಸ್ಟ್ಗೆ ಹೋದರೆ ಅಲ್ಲಿ ನಿಮಗೆ ಎಲ್ಲ ವ್ಯಾಕರಣಾಂಶಗಳು ಸಿಗುತ್ತೆ. ನಂತರ ಸಾಹಿತ್ಯದ ಮತ್ತೊಂದು ಪ್ರಶ್ನೆ ಕೇಳಿದರೆ ನೋಡಿ, ಪ್ರಶ್ನೆ ಸಂಖ್ಯೆ ಹತ್ತು. ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ ಕಂಬಾರರು, ಗೋಪಾಲಕೃಷ್ಣ ಅಡಿಗ. ಇಲ್ಲಿ ಗೋಪಾಲಕೃಷ್ಣ ಅಡಿಗ ಅವ್ರನ್ನ ಹೊರತೆಗೆಯೋಣ, ಯಾಕೆಂದರೆ ಈ ಮೂವರು ಸಾಹಿತಿಗಳೇನಿದ್ದಾರೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು. ಇತ್ತೀಚಿನ ದಿನಗಳಲ್ಲಿ ಇಷ್ಟು ಸರಳವಾಗಿ ಪ್ರಶ್ನೆಯನ್ನು ಕೇಳ್ತಿಲ್ಲ, ಇದರಲ್ಲೇ ಇನ್ನೇನಾದ್ರು ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಇವರು ಬರೆದಿ ಬರೆದಿರುವಂತಹ ಕೃತಿಗಳನ್ನು ನಾಲ್ಕನ್ನು ಕೊಟ್ಟು ಕೂಡ ಕೇಳಬಹುದು. ಇನ್ನು ಹರಕೆಯ ಕುರಿ, ಕಾಡು ಕುದುರೆ, ಸಿರಿಸಂಪಿಗೆ, ಕಿಂದರಜೋಗಿ. ಈ ಹರಕೆಯ ಕುರಿ, ಕಾಡು ಕುದುರೆ, ಸಿರಿಸಂಪಿಗೆ ನೋಡಿ ಚಂದ್ರಶೇಖರ ಕಂಬಾರರವರ ಕೃತಿಗಳು, ನಾಟಕ, ಇವು ಪೂರ್ತಿ ನಾಟಕಗಳು. ಇನ್ನು ಕಿಂದರಿ ಜೋಗಿ ಅದು ಕುವೆಂಪುರವರು ಬರೆದಂತಹ ಕೃತಿ. ಹಾಗಾಗಿ ನಾವು ಕಿಂದರಿ ಜೋಗಿಯನ್ನು ಹೊರತೆಗಿಬೇಕು. ನಂತರ ಪ್ರಶ್ನೆಯ ಸ್ವರೂಪ ಬದಲಾಗುತ್ತೆ ಸ್ನೇಹಿತರೆ. ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಒಂದು ಮಾತ್ರ ಅಚ್ಚಗನ್ನಡ ಪದ, ಉಳಿದ ಮೂರು ಅನ್ಯ ಭಾಷಾ ಪದಗಳು. ಕನ್ನಡ ಪದವನ್ನು ಗುರುತಿಸ್ಬೇಕು, ಇಲ್ಲಿ ಕನ್ನಡದ ಪದವನ್ನು ಗುರುತಿಸ್ಬೇಕು. ಒಂದು ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಕನ್ನಡ ಪದವನ್ನು ಗುರುತಿಸ್ಬೇಕಾದ್ರೆ ಏನೆಲ್ಲ ಅಂಶಗಳನ್ನು ಗುರುತಿಸ್ಬೇಕು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ಧಾತು ಮತ್ತು ಕ್ರಿಯಾಪದಗಳು ಹೆಚ್ಚಾಗಿ ಕನ್ನಡ ಪದಗಳೇ ಆಗಿರುತ್ತೆ, ಹೆಚ್ಚಾಗೇನು ಕನ್ನಡ ಪದಗಳೇ ಆಗಿರುತ್ತೆ. ಸಂಬಂಧ ಸೂಚಿಸುವಂತಹ ಪದಗಳು ಕೂಡ ಕನ್ನಡ ಪದಗಳು. ಇನ್ನು ಒಂದರಿಂದ ಒಂಬೈನೂರ ತೊಂಬತ್ತೊಂಬತ್ತು ಸಂಖ್ಯೆಗಳನ್ನು ಹೇಳಿದಾಗ ಅದು ಕೂಡ ಕನ್ನಡ ಪದಗಳು. ಇನ್ನು ಬೇಸಾಯ, ಇವುಗಳ ವಸ್ತುವನ್ನು ಬಳಸ್ತೀವಿ ಅವುಗಳು, ಮತ್ತು ಅಡುಗೆ ಮನೆಯ ಪದಾರ್ಥಗಳು, ಜೊತೆಗೆ ಉಚ್ಚಾರಣೆ ಸುಲಭವಾಗಿರುವಂತಹ ಪದಗಳು ಕನ್ನಡ ಪದಗಳಾಗಿರುತ್ತೆ. ಸಜಾತಿಯ ಒತ್ತಕ್ಷರಗಳು ಹೆಚ್ಚು ಕನ್ನಡ ಪದಗಳಲ್ಲಿ ಬರೋದನ್ನು ನಾವು ಕಾಣ್ಬೋದು. ವಿಜಾತಿ ಅಂದಾಗ ನಾವು ಸಂಸ್ಕೃತದ ಅಂತ ಊಹೆ ಮಾಡಬಹುದು. ಹೀಗೆ ಒಂದಷ್ಟು ಊಹೆಯನ್ನು ಮಾಡ್ತಾ ಇದು ಕನ್ನಡ ಪದನ ಇದು ಸಂಸ್ಕೃತ ಪದನ ಅಂತ ತೀರ್ಮಾನಕ್ಕೆ ಬರ್ಬೋದು. ಆದರೂ ಕೂಡ ಇದಕ್ಕೆ ಅಭ್ಯಾಸ ತುಂಬಾ ಮುಖ್ಯ, ಅಭ್ಯಾಸವನ್ನು ಮಾಡಬೇಕು. ನೋಡಿ, ಗಾಲಿ, ತುಪಾಕಿ, ತೋಪು, ಗಸ್ತಿ ಅಂತ ಇದೆ. ಇಲ್ಲಿ ಗಾಲಿ ಅನ್ನುವಂಥದ್ದನ್ನು ಹೊರತೆಗಿತೀವಿ, ಇದು ಕನ್ನಡ ಪದ. ಇನ್ನೆಲ್ಲವೂ ಕೂಡ ಬೇರೆ ಬೇರೆ ಭಾಷೆಗಳಿಂದ ಬಂದಿರೋದನ್ನು ನೋಡ್ಬೋದು. ತುಪಾಕಿ ಅನ್ನುವಂಥ ಬಂದೂಕು ಅಂತ, ತೋಪು ಮರಗಳ ಗುಂಪು ಆಯಿತಾ. ನಂತರ ಗಸ್ತಿ ಅಂತಂದರೆ ಗಸ್ತು ಅಂತ, ಕಾವಲು ಕಾಯುವುದು. ನಂತರ ಬನ್ನಿ ಪ್ರಶ್ನೆ ಸಂಖ್ಯೆ ಹದಿಮೂರು. ಸುರಂಗ, ದಿನಾರ, ದ್ರಮ್ಮ ಅಥವಾ ದಮ್ಮ, ಚಿನ್ನ. ಇಲ್ಲಿ ಚಿನ್ನವನ್ನು ಹೊರತೆಗಿತೀವಿ. ಹೊನ್ನು ಅನ್ನುವ ಪದವನ್ನು ಸಮಾನಾರ್ಥಕ ಪದವಾಗಿ ಇಲ್ಲಿ ಬಳಸಿದರೆ, ಇನ್ನು ಇವೆಲ್ಲವೂ ಕೂಡ ದಿ ದಿನಾರ, ದಮ್ಮ ಅನ್ನುವಂಥದ್ದು ಗ್ರೀಕ್ ಪದಗಳು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ಈ ಚಿನ್ನವನ್ನು ನಾವು ಹೊರತೆಗಿಬೇಕು. ನಂತರ ತಾರೀಕು, ಹಾಜರಿ, ಬಾಗಿಲು, ಖಜಾನೆ. ಇಲ್ಲಿ ಬಾಗಿಲನ್ನು ಹೊರತೆಗಿಬೇಕು. ಈ ತಾರೀಕು ಮತ್ತು ಹಾಜರಿಯೂ ಕೂಡ ಅನ್ಯದೇಶೀಯ ಪದಗಳು. ಇನ್ನು ಖಜಾನೆ ಅನ್ನುವಂಥದ್ದು ಇಲ್ಲಿ ಈ ಖಜಾನೆ ಮತ್ತು ಇನ್ನು ಹಲವಾರು ಶಬ್ದಗಳೇನಿದೆ, ಮುಸಲ್ಮಾನ ರಾಜರ ಆಡಳಿತದ ಕಾಲದಲ್ಲಿ, ಬಹುಮನಿ ಸಾಮ್ರಾಜ್ಯ ಆಡಳಿತ ಕಾಲದಲ್ಲಿ ಕೆಲವು ಭಾಷೆಗಳನ್ನು ಆಡಳಿತ ಭಾಷೆಯಾಗಿ ನಿಯೋಜಿಸಿದ್ರು. ಅಂತಂದರೆ ಇದನ್ನು ಆಡಳಿತ ಭಾಷೆಯಾಗಿ ಆಗಲೇಬೇಕು ಕರ್ನಾಟಕದಲ್ಲಿ ಅಂತ. ಆಗ ಕೆಲವು ಪದಗಳು ಆಡಳಿತ ಭಾಷೆಯಲ್ಲಿ ಅಭ್ಯಾಸಕ್ಕೆ ಬಂದವು. ಈಗಲೂ ಕೂಡ ಆ ಪದಗಳನ್ನು ಹಾಗೆ ಬಳಸ್ತಾ ಇದ್ದೀವಿ. ತಹಸೀಲ್ದಾರ್ ಇರ್ಬೋದು, ಖಜಾನೆ ಇರ್ಬೋದು, ಈ ರೀತಿಯ ಪದಗಳು. ನಂತರ ಪ್ರಶ್ನೆ ಸಂಖ್ಯೆ ಹದಿನೈದು, ಚಕ್ರವರ್ತಿ, ಕೆಲಸ, ಮಂತ್ರಿ, ಅಧಿಕಾರ. ಇಲ್ಲಿ ಕೆಲಸವನ್ನು ತೆಗಿಬೇಕು, ಇದು ಕನ್ನಡ ಪದ ನೋಡಿ. ಇನ್ನು ಉಳಿದಂತೆ ಚಕ್ರವರ್ತಿ ಅರ್ಕಾವತಿದೆ, ಅರ್ಕಾವತಿದೆ ಆದರೆ ಸ್ನೇಹಿತರೆ ಅದು ಸಂಸ್ಕೃತ ಪದ, ಅದನ್ನು ನೆನ್ಪಿಟ್ಕೊಳ್ಳಿ. ಮತ್ತು ಮಂತ್ರಿ ಅಂತ ಇದೆ, ಇದು ವಿಜಾತಿ ಒತ್ತಕ್ಷರ ಹೊಂದಿದೆ, ಸಂಸ್ಕೃತ ಪದ. ಅಧಿಕಾರ ಅನ್ನುವಂಥದ್ದು ಮಹಾಪ್ರಾಣಗಳು ಬಂದಾಗ, ಜೊತೆಗೆ ವಿಜಾತಿಯ ಒತ್ತಕ್ಷರಗಳು ಬಂದಾಗ ಅರ್ಕಾವತಿರುವಂತಹ ಪದಗಳು ಸಾಮಾನ್ಯವಾಗಿ ಸಂಸ್ಕೃತ ಪದವೇ ಆಗಿರೋದನ್ನು ನಾವು ನೋಡ್ಬೋದು. ಹಾಗಿಲ್ಲ ಅಂದರೆ ಅದು ಸಂಸ್ಕೃತದಿಂದ ಬಂದಿರುವಂಥ ತದ್ಭವ ಪದವಾಗಿರುತ್ತೆ. ನಂತರ ಈ ಕೆಳಗೆ ಕೆಲವು ಕನ್ನಡದ ನುಡಿಗಟ್ಟುಗಳನ್ನು ಕೊಡಲಾಗಿದೆ. ಆ ನುಡಿಗಟ್ಟುಗಳಿಗೆ ಅರ್ಥವನ್ನು ಹುಡುಕಬೇಕು. ನುಡಿಗಟ್ಟುಗಳು ಅಂತಂದರೆ ವಿಶೇಷವಾಗಿ ಅಲ್ಲಿರುವ ಪದದ ಅರ್ಥವನ್ನು ಮೀರಿ ಇರುವಂಥದ್ದು ನುಡಿಗಟ್ಟುಗಳು ಅಂತ ನಾವು ಹೇಳ್ತೀವಿ. ಅಂದರೆ ಎರಡು ಮೂರು ಪದಗಳು ಸೇರಿ ವಿಶೇಷ ಅರ್ಥವನ್ನು ಕೊಡ್ತಾ ಇರುತ್ತೆ, ಅದನ್ನು ನಾವು ನುಡಿಗಟ್ಟು ಅಂತೀವಿ. ಉದಾಹರಣೆಯಾಗಿ ನೋಡಿ, ಅವರೇ ಒಂದು ಕೊಟ್ಟಿದ್ದಾರೆ, ಕರತಲಾಮಲಕ ಅಂದರೆ ಚೆನ್ನಾಗಿ ತಿಳಿದುಕೊಂಡದ್ದು ಅಂತ ಅದರ ಅರ್ಥ. ಅದೇ ರೀತಿಯಾಗಿ ನಾವು ಕೂಡ ಇಲ್ಲಿ ಅರ್ಥವನ್ನು ಹುಡುಕಬೇಕು.
ಕಣ್ತೆರೆಯುವುದು ಅಂದರೆ ಏನು? ಕಣ್ತೆರೆಯುವುದು ಅಂದರೆ ಇಲ್ಲಿ ವಿಶೇಷವಾದ ಅರ್ಥವನ್ನು ಹುಡುಕ್ಬೇಕು. ನೋಡಿ, ಕಣ್ಣು ಅಂತ ಆ ಪದದಲ್ಲಿದ್ದರೆ ಅದರಲ್ಲೇ ಆಯ್ಕೆಗಳಲ್ಲೂ ಕಣ್ಣು ಅಂತ ಇದ್ದರೆ ಅದು ಉತ್ತರವಾಗಿ ಇರೋದಿಲ್ಲ, ಅದನ್ನು ಗಮನಿಸ್ಬೇಕು ನೀವು. ಕಣ್ಣನ್ನು ಬಿಡುವುದು ಅಲ್ಲ, ಕಣ್ಣೋಟವನ್ನು ಹರಿಸುವುದು ಅಲ್ಲ, ಜ್ಞಾನೋದಯವಾಗುವುದು ಇದೇ ಸರಿಯಾದಂಥ ಉತ್ತರ. ಅದೇ ರೀತಿಯಾಗಿ ಹೆಗಲು ಕೊಡು ಅಂದರೆ ಏನು? ಹೆಗಲು ಕೊಡು ಅಂತಂದರೆ ಸಹಾಯ ಮಾಡೋದನ್ನು ನಾವು ಹೆಗಲು ಕೊಡು ಅಂತ ಹೇಳ್ತೀವಿ. ಅಂದರೆ ಹೆಗಲು ಕೊಡುವುದರ ಮುಖಾಂತರ ಮತ್ತೊಬ್ಬರ ಭಾರವನ್ನು ಹಂಚಿಕೊಳ್ಳೋದು ಅಂತ. ಭೂಮಿಗೆ ಭಾರ ಅಂತಂದರೆ ನಿಷ್ಪ್ರಯೋಜಕ ಅಂತ. ಅಂದರೆ ಭೂಮಿ ಎಲ್ಲ ಭಾರವನ್ನು ಸಹಿಸ್ಕೊಳ್ಳುತ್ತೆ, ಆದರೆ ಉಪಯೋಗಕ್ಕೆ ಬಾರದ ವ್ಯಕ್ತಿ ಅಂದರೆ ಉಪಯೋಗಕ್ಕಿಲ್ಲದ ವ್ಯಕ್ತಿಯನ್ನು ಸಹಿಸ್ಕೊಳ್ತಾ ಇದೆ ಭೂಮಿ ಅನ್ನೋ ಅರ್ಥದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಬಿಳಿ ಆನೆ ಅಂತಂದರೆ ಇಲ್ಲಿ ನಿರುಪಯುಕ್ತ ಭಾರೀ ಖರ್ಚಿನ ಹುದ್ದೆ ಅಂತ. ಅಂದರೆ ಆನೆನೇ ಇಲ್ಲಿ ದುಬಾರಿ, ಇನ್ನು ಬಿಳಿ ಆನೆ ಇನ್ನೂ ದುಬಾರಿ. ಅದ್ರ ಜೊತೆಗೆ ಆನೋ ಆನೆಯನ್ನು ಸಾಕೋದು ದುಬಾರಿಯ ಕೆಲಸ. ಬೇರೆ ಸಾಕು ಪ್ರಾಣಿಗಳನ್ನು ಸಾಕ್ಬೋದು, ಆನೆಯನ್ನು ಸಾಕುವಂಥದ್ದು ದುಬಾರಿಯ ಕೆಲಸ. ಹಾಗಾಗಿ ಬಿಳಿ ಆನೆ ಅಂತಂದರೆ ಇನ್ನೂ ಭಾರಿ ಖರ್ಚಿನ ಹುದ್ದೆ. ಮುಂದಿನ ವಿಡಿಯೋದಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಮುಂದುವರಿಸೋಣ.